ದಸರಾ ಹಬ್ಬದ ಪ್ರಯುಕ್ತ ನವನಗರದ ಕಾಂಗ್ರೆಸ್ಸಿನ ಬ್ಲಾಕ್ ಅಧ್ಯಕ್ಷರಾದ ಶ್ರೀ ಹನುಮಂತಪ್ಪ ಕೊರವರ್ ಅವರ ಸ್ವಗೃಹದಲ್ಲಿ ಶ್ರೀ ಕೆಕ್ಕೇರಿ ಬಿಷ್ಟಮ್ಮ ದೇವಿಯ ಒಂಬತ್ತು ದಿನಗಳ ಕಾಲ ಘಟಸ್ಥಾಪನದೊಂದಿಗೆ ಕೊನೆಯ ದಿವಸ ತಮ್ಮ ಗೆಳೆಯರ ಬಳಗಕ್ಕೆ ಅನ್ನಪ್ರಸಾದ ಹಮ್ಮಿಕೊಳ್ಳಲಾಗಿತ್ತು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾವು ನಮ್ಮ ಸ್ವಗೃಹದಲ್ಲಿ ಹಿರಿಯರ ಕಾಲದಿಂದಲೂ ಆಚರಿಸುತ್ತಾ ಬಂದಿದ್ದೇವೆ ಆದ ಕಾರಣ ನಮ್ಮ ಗೆಳೆಯರ ಬಳಗಕ್ಕೆ ಪ್ರಸಾದದ ವ್ಯವಸ್ಥೆ ಮಾಡಿರುತ್ತೇವೆ ಹೀಗಾಗಿ ಸಾವಿರಾರು ಸಂಖ್ಯೆಯಲ್ಲಿ ಬಂದು ಪ್ರಸಾದ ಸ್ವೀಕರಿಸುತ್ತಾರೆ ಎಂದು ತಿಳಿಸಿದರು ಹಾಗೆ ದಸರಾ ಹಬ್ಬದ ನಾಡಿನ ಜನತೆಗೆ ಶುಭಾಶಯ ಕೋರಿದರು ಇವತ್ತ ತಾಯಿ ಕಕ್ಕೇರಿ ಬಿಷ್ಟಮ್ಮ ಅವರು ನಮ್ಮ ಮನೆ ಹಿಂಗಾಗಿ ನಾವು ಪ್ರತಿ ವರ್ಷ ನಮ್ಮ ಹಿರಿಯರ ಕಾಲದಿಂದ ನಾವು ಪ್ರತಿ ವರ್ಷ ಎಲ್ಲರಿಗೂ ಪ್ರಸಾದ ಸೇವೆಯನ್ನು ಮಾಡಿಸ್ತೀವಿ ಬೆಳಿಗ್ಗೆ ಒಂಬತ್ತು ಹನ್ನೊಂದು ದಿವಸ ಒಂಬತ್ತು ದಿವಸ ಹೆಂಗೆ ಪೂಜೆ ಬರ್ತಾವ ಆ ಪೂಜೆ ಪ್ರಕಾರ ಆ ದೇವಿ ಆರಾಧನೆ ಮಾಡ್ತಾರೆ ಮನೆಯಾಗ ನಾನು ಆದರೂ ನವರಾತ್ರಿನ ರಾತ್ರಿ ಆಚರಣೆ ಮಾಡ್ತೀನಿ ಅದು ಹನ್ನೊಂದು ದಿವಸ ಆಗಿಂದ ಅದನ್ನು ಮುಕ್ತಾಯ ಮಾಡೋದು ನಮ್ಮ ಕಕ್ಕೇರಿ ಬಿಷ್ಟಮ್ಮ ಮನೆ ಅಲ್ಲಿ ನಾವು ಪ್ರಸಾದ ಮಾಡುವಂತ ವ್ಯವಸ್ಥೆ ಮಾಡಿರ್ತೀವಿ ಅದಕ್ಕೆ ಬಂದಂತ ಎಲ್ಲ ನನ್ನ ಬಂಧು ಮಿತ್ರರಿಗಾತು ನಮ್ಮ ಗೆಳೆಯ ಬಳಗರಿಗಾತು ನಾ ಎಲ್ಲರಿಗೂ ಒಂದು ಪ್ರಸಾದ ಹಾಕುವಂತದ್ದು ಪ್ರತಿ ವರ್ಷ ನಮ್ಮ ಹಿರಿಯರ ಕಾಲಿಂದ ತಲೆ ತಲಾಂದ್ರೆ ಬಂದೈತಿ ನಾವು ಮುಂದುವರ್ಷ ಅಂತ ಎಷ್ಟು ಜನ ಇವ್ ನನ್ನ ಅಂದಾಜು ಒಂದ್ ಎರಡು ಎರಡೂವರೆ ಸಾವಿರ ಜನ ಹಿಂಗ್ ಊಟ ಮಾಡ್ತಾರ ಒಂದ್ ಮೂರ್ ಸಾವಿರ ಇಟ್ಟಿರ್ತಾರೆ ಬಟ್ ಅವ್ರ ನಮ್ಮ ಬಳಗೆ ಹೆಂಗ್ ಬರ್ತಾ ಹಂಗ ಊಟ ಪ್ರಸಾದಕ್ಕಂತೂ ಕೊರತಿರೋಂಗಿಲ್ಲ ಪ್ರಸಾದ್ ಕಂಟಿನ್ಯೂ ಇರೋದು ಒಂಬತ್ತು ದಿವಸ ಈಗ ನಮ್ದ ಒಂಬತ್ತು ದಿವಸ ನಮ್ಮ ಮನೆಯೊಳಗೆ ಪೂಜೆ ಇರತ್ರಿ ಆಮೇಲೆ ರಾತ್ರಿ ಅದ್ರ ಹಗ್ಲಿ ಹೆಣ್ಮಕ್ಳು ಮಾಡಿರ್ತಾರೆ ಬೆಳಗ್ಗೆ ನಸಗಕನೇ ರಾತ್ರಿ ನಾವು ಪೂಜೆ ಮಾಡಿರ್ತೀವಿ ಅದ ಲಾಸ್ಟ್ ದಿವಸ ನಾವು ಮನಿ ದಿವ್ಸ ಲಾಸ್ಟ್ ದಿವ್ಸ ಕಕ್ಕೇರಿ ಬೆಸ್ಟಮ್ಗ ನಮ್ದ ಮನಿ ದೇವ್ರು ಅಲ್ಲಿಗೆ ಅದನ್ನ ಸಮಾಪ್ತಿ ಮಾಡಿ ಇವತ್ತಾದ್ರ ಪೂಜಾ ಕಾರ್ಯಕ್ರಮದ ಏನೈತಲ್ಲ ಮುಗಿಸಿ ಎಲ್ಲರಿಗೂ ಪ್ರಸಾದ ಸೇವೆ ಇಟ್ಕೊಂಡ್ಬಿಡ್ತೀವಿ ಮತ್ತೆ ನಾನು ಅದು ಇವತ್ತಿ ಆ ಡೇಟ್ ಇಲ್ಲ ಮುಂದೆ ಹೇಳ್ತಿದ್ದೆ ನಾನು ತಮ್ಗ ಇರ್ಲಿ ಅದ ಪ್ರಸಾದದ ಸೇವಾ ಮಟ್ಟ ಹೋಳ್ಗಿ ಇರ್ತೈತಿ ತುಪ್ಪ ಇರ್ತತಿ ಆಮೇಲೆ ಪ್ರತಿ ಒಂದು ರೊಟ್ಟಿ ಪಲ್ಯ ಮುದಿಕಾ ಪಲ್ಯ ಇಂತೆಲ್ಲ ಪ್ರಸಾದ ಮಾಡಿಸಿರ್ತೀವಿ ಆ ದೇವಿ ಕೃಪೆಗೆ ಎಲ್ಲಾರ ಪಾತ್ರ ಆಶೀರ್ವಾದ ತಗೊಂಡು ಎಲ್ಲರಿಗೂ ನನ್ನ ನಾನು ಹನುಮಂತ ಕೊರವರ ನವನ ಬಾಕ್ ಅಧ್ಯಕ್ಷರು ಇವತ್ತ ನಾಡಿನ ಜನತೆಗೆ ದಸರಾ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ದಸರಾ ಹಬ್ಬದ ಶುಭಾಶಯ ಎಲ್ಲರಿಗೂ ಪ್ರತಿ ವರ್ಷ ಅಂತ ನಮ್ಮ ಎಲ್ಲರಿಗೂ ಪ್ರತಿ ವರ್ಷ ದಸರಾ ಹಬ್ಬದ ಎಲ್ಲ ಬಂದು ಇಲ್ಲಿ ದಾಡ್ ಹುಬ್ಳಿ ದಾಡ್ ಜಿಲ್ಲಾ ಅದ್ರಿ ಎಲ್ಲಾರಿಗೂ ಫೋನ್ ಕರೆಸಿ ಪ್ರಸಾದವನ್ನ ವಿತರಣೆ ಮಾಡ್ತಾರ್ರಿ ಪ್ರತಿ ಈ ಪ್ರತಿ ಎರಡನೇ ತಾರೀಕು ಪ್ರತಿ ದಸರಾ ಪ್ರತಿ ತಪ್ಪದೇ ಪ್ರತಿ ದಸರಾವನ್ನು ಹಿರಿಯರ ಕಾಲ ಕಾಲಾಂತರದ ತಪ್ಪದೇ ಮಾಡ್ಕೊಂತ ಬಂದಿದ್ದಾರೆ ಅದಕ್ಕೆ ನಾವೆಲ್ಲಾರು ಚರಣ ಇದೇವಿ ನಾವು ಅವರು ಕೂಗಿ ಅನ್ನಾರ್ಗ ಸಪೋರ್ಟ್ ಮಾಡ್ತೀವಿ ತಪ್ಪದೇ ದಸರಾ ಹಬ್ಬನು ಚೆನ್ನಾಗಿ ಆಚರಿಸ್ತೀವಿ